ಪಡುತಿರುಪತಿ ಒಡೆಯ ಶ್ರೀ ವೆಂಕಟರಮಣ ದೇವರ ರಥೋತ್ಸವದ ಅಂಗವಾಗಿ ವರ್ಣರಂಜಿತ ಓಕುಳಿ ಉತ್ಸವ ಮಂಗಳವಾರ ಸಂಜೆ ವಿಜೃಂಭಣೆಯಿಂದ ನಡೆಯಿತು. ನಗರದ ರಥಬೀದಿಯಿಂದ ರಾಮಸಮುದ್ರದ ಸರೋವರದವರೆಗೆ ರಸ್ತೆಯ ಇಕ್ಕೆಲಗಳಲ್ಲಿ, ಮನೆ ಮುಂದಿನ ರಸ್ತೆಯಂಚಿನಲ್ಲಿ, ತಾಮ್ರದ ಗಟಾರಗಳಲ್ಲಿ ಸುಗಂಧ ಮಿಶ್ರಿತ ಮಂಗಳ ದ್ರವ್ಯದಿಂದ ಕೂಡಿದ ಬಣ್ಣದ ನೀರನ್ನು ಭಕ್ತಾದಿಗಳು ಎರಚಿಕೊಳ್ಳುವ ದೃಶ್ಯ ಶೋಭಾಯಮಾನವಾಗಿತ್ತು. ಶ್ರೀಮದ್ ರಮಾರಮಣ ವೆಂಕಟರಮಣ ಗೋವಿಂದ ಗೋವಿಂದ ಎಂಬ ಜಯಘೋಷಗಳು ಭಕ್ತಾದಿಗಳಿಂದ ಮೊಳಗುತ್ತಾ ಇದ್ದವು. ರಾಮಸಮುದ್ರದಲ್ಲಿ ವೆಂಕಟರಮಣ ದೇವರ ಅಮೃತ ಸ್ನಾನವಿಧಿ ನೆರವೇರುತ್ತಿದ್ದಂತೆ ಪವಿತ್ರ ತೀರ್ಥದಲ್ಲಿ ಭಕ್ತ ಜನತೆ ಮುಳುಗೆದ್ದು ತೀರ್ಥ ಸ್ನಾನ ಮಾಡಿ ಕೃತಾರ್ಥರಾದರು.